ಹಾಯ್, ನಮಸ್ತೆ ಎಲ್ರಿಗೂ, ಹೇಗಿದ್ದೀರಾ? Welcome to my channel. ನಾನಿವತ್ತು ನಿಮಗೆ ತಿಳಿಸೋಕೆ ಬಂದಿರೋ ವಿಷಯ ಏನಪ್ಪ ಅಂದರೆ, ಕೇಂದ್ರ ಸರ್ಕಾರದ ಚುನಾವಣೆಯ ಬೆನ್ನಲ್ಲೇ ಕಾಂಗ್ರೆಸ್ ಸರ್ಕಾರ 5 ಗ್ಯಾರಂಟಿಗಳನ್ನ ತಂದಿದೆ. ಅದು ಮಹಿಳೆಯರಿಗೋಸ್ಕರನೇ ತಂದಿದೆ ಅಂತಲೇ ಹೇಳ್ಬೋದು. ಏನೆಲ್ಲ ಗ್ಯಾರಂಟಿ ಯೋಜನೆನ ತರ್ತಾ ಇದೆ ಅನ್ನೋದನ್ನ ನಾನಿಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಯಾರೇನೋ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್, ಲೈಕ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಇಲ್ಲಿವರೆಗೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರೋರಿಗೆ thank you so much. ಚಾನಲ್ಗೆ ಯಾರಿನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅವರು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ಈ ವಿಡಿಯೋ ಯಾರಿಗೆ ಇಂಪಾರ್ಟೆಂಟ್ ಅನಿಸುತ್ತೆ ಅಂಥವ್ರಿಗೆ ಶೇರ್ ಮಾಡಿ, ಅದರಿಂದ ಅವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ, ಈ ವಿಷಯ ಅವ್ರಿಗೂ ಕೂಡ ತಿಳಿಯುತ್ತೆ ಅಂತ ಹೇಳ್ತಾ ಓಕೆ ವಿಷಯಕ್ಕೆ ಬರೋಣ. ಏನಪ್ಪ ವಿಷಯ ಅಂದರೆ, ಕೇಂದ್ರ ಸರ್ಕಾರದ ಹೊಸ 5 ಗ್ಯಾರಂಟಿಗಳು ಇದು ಏನಕ್ಕೆ ಅಂತ ಅಂದರೆ, ಲೋಕಸಭೆಯ ಚುನಾವಣೆ ಬರ್ತಾ ಇದೆ, ಅದರಿಂದಾಗಿ ಇಲ್ಲಿ ರಾಹುಲ್ ಗಾಂಧಿ ಅವರು 5 ಗ್ಯಾರಂಟಿ ಬಗ್ಗೆ ಇಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಇದೆಲ್ಲ ಮಹಿಳೆಯರಿಗೆ ಅಂತಲೇ ಹೇಳ್ಬೋದು. ಮಹಿಳೆಯರಿಗೋಸ್ಕರನೇ ಇಲ್ಲಿ ಸುಮಾರು ಗ್ಯಾರಂಟಿಗಳನ್ನ ಕೊಟ್ಟಿದ್ದಾರೆ. ಏನೆಲ್ಲ ಗ್ಯಾರಂಟಿಗಳನ್ನ ಕೊಟ್ಟಿದ್ದಾರೆ ಅಂದರೆ, ಇಲ್ಲಿ ಪ್ರತಿ ಬಡ ಕುಟುಂಬದವರಿಗೆ, ಅಂದರೆ ಯಾರೆಲ್ಲ ತುಂಬ ಕಡು ಬಡವರಿರ್ತಾರೆ ಅಂಥ ಪ್ರತಿ ಕುಟುಂಬಕ್ಕೂ ನಾವು ಪ್ರತಿ ವರ್ಷ 1 ಲಕ್ಷನ ನೀಡ್ತೀವಿ ಅಂತ ತಿಳಿಸಿದ್ದಾರೆ. ಹೌದು, ಅಂದರೆ ಇದಕ್ಕೆ ಯಾವುದೇ ರೀತಿ ಇನ್ನೂ ರೂಲ್ಸ್ ಹೇಳಿಲ್ಲ, ರೂಲ್ಸ್ ಹೇಳ್ತಾರೆ ಮುಂದಕ್ಕೆ. 1 ಲಕ್ಷ ಕೊಡೋದು ಅಂದರೆ ಏನು ಸುಮ್ಮನೆ ಅಲ್ಲ. ನೆಕ್ಸ್ಟ್ ಏನಾದ್ರು ರೂಲ್ಸ್ ಅಪ್ಡೇಟ್ಸ್ ಬಂದರೆ ನಾನು ತಿಳಿಸ್ಕೊಡ್ತೀನಿ. ಇಲ್ಲಿ ಫಸ್ಟ್ ತಿಳಿಸ್ಕೊಟ್ಟಿರೋದೇನೆಂದರೆ, ಬಡ ಕುಟುಂಬದ ಪ್ರತಿ ಮಹಿಳೆಯರಿಗೂ ಪ್ರತಿ ವರ್ಷ 1 ಲಕ್ಷನ ನೀಡ್ತೀವಿ ಅಂತ ತಿಳಿಸ್ಕೊಟ್ಟಿದ್ದಾರೆ. ಎರಡನೇ ವಿಷಯ ಏನಪ್ಪ ಅಂತ ಅಂದರೆ, ಪ್ರತಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಉದ್ಯೋಗವನ್ನು ಮಹಿಳೆಯರಿಗೆ ಹೆಚ್ಚಾಗಿ ನೀಡಬೇಕು ಅಂತ ಇಲ್ಲಿ ಒತ್ತನ್ನು ನೀಡ್ತೀವಿ ಅಂತ, ಅಂದರೆ ಮಹಿಳೆಯರಿಗೆ ಹೆಚ್ಚು ಉದ್ಯೋಗಾವಕಾಶನ ಮಾಡಿಕೊಡ್ತೀವಿ ಅಂತ ಇಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಇದು ಒಂದು ಬೆಸ್ಟ್ ಅಂತ ಹೇಳ್ಬೋದು. ಯಾಕಂದರೆ ಮಹಿಳೆಯರಿಗೆ ಉದ್ಯೋಗಾವಕಾಶನೇ ಸಿಗ್ತಾ ಇರೋದು ಕಡಿಮೆ. ಅಂದರೆ ಎಲ್ಲರೂ ತುಂಬ ಇವಾಗ ಗಾರ್ಮೆಂಟ್ಸ್ಗಳಾದಮೇಲೆ ತುಂಬ ಗಾರ್ಮೆಂಟ್ಸಿಗೆ ಹೋಗ್ತಾರೆ, ಆದರೆ ಗೌರ್ಮೆಂಟ್ ಕೆಲಸ ಅಂತ ಬರೋದು ಕಡಿಮೆನೇ. ಅದರಲ್ಲಿ ಗ್ರಾಮ ಪಂಚಾಯತಿಲಿ ನಾವು ಉದ್ಯೋಗಾವಕಾಶನ ಮಹಿಳೆಯರಿಗೆ ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ. ಹಾಗೆ ಇನ್ನು ಮೂರನೇ ಗ್ಯಾರಂಟಿ ಏನಪ್ಪ ಅಂತ ಅಂದರೆ, ಅಂಗನವಾಡಿಯಲ್ಲಿ ಕೆಲಸ ಮಾಡುವಂಥ ಆಶಾ ವರ್ಕ್ ಅಥವಾ ಅಂಗನವಾಡಿ ಟೀಚರ್ಸ್ಗಳು ಮತ್ತು ಅಂಗನವಾಡಿಯಲ್ಲಿ ಅಡುಗೆ ಮಾಡ್ತಾರಲ್ಲ ಅಂಥವ್ರದ್ದು ವೇತನನ ನಾವು ಹೆಚ್ಚು ಮಾಡ್ತೀವಿ, ಅವ್ರಿಗೆ ಉತ್ತಮವಾದ ಜೀವನ ಶೈಲಿ ನಡೆಸೋಕ್ಕೆ ಎಷ್ಟು ವೇತನ ಬೇಕು ಅಷ್ಟನ್ನು ನಾವು ನೀಡ್ತೀವಿ ಅಂತ ಹೇಳಿದ್ದಾರೆ. ಈಗ ನನಗೆ ತಿಳಿದಿರೋ ಮಾಹಿತಿ ಪ್ರಕಾರ ಅಡುಗೆ ಮಾಡೋರಿಗೆ 6,000 ಮತ್ತು ಅಂಗನವಾಡಿ ಟೀಚರ್ಸ್ಗೆ 10,000 ಏನೋ ಬರ್ತಾಯಿದೆ. ಹಂಗಾಗಿ ಅವ್ರಿಗೂ ಕೂಡ ವೇತನ ಹೆಚ್ಚು ಮಾಡಿದ್ರೆ ಒಳ್ಳೆಯದು ಅನಿಸುತ್ತೆ. ಯಾಕಂದರೆ ಅವ್ರಿಗೂ ಕೂಡ ತುಂಬ ವರ್ಕ್ ಇರುತ್ತೆ. ನಾನು ನಮ್ಮನೆ ಪಕ್ಕನೇ ಒಬ್ಬರಿದ್ದಾರೆ, ಅವರು ಕೆಲಸ ಮಾಡೋದನ್ನ ನೋಡ್ತಾ ಇರ್ತೀನಿ, ತುಂಬ ವರ್ಕ್ ಇರುತ್ತೆ. ಆದರೆ ಸಂಬಳ ಕೇಳಿದ್ರೆ ತುಂಬ ಕಡಿಮೆ ಅಂತಲೇ ನನಗೆ ಅನ್ನಿಸ್ತು. ಅದರಿಂದಾಗಿ ಇದು ಒಳ್ಳೆ ಗ್ಯಾರಂಟಿ ಅಂತಲೇ ಹೇಳ್ಬೋದು. ಈಗ ನಾಲ್ಕನೇ ಯೋಜನೆ ಏನಂತ ಅಂದರೆ, ಈಗ ಕೇಂದ್ರ ಸರ್ಕಾರದಿಂದ ಯಾವುದೇ ರೀತಿ ಉದ್ಯೋಗಾವಕಾಶನ ಬಂದರೂ ಅದರಲ್ಲಿ 50% ಮೀಸಲಾತಿ ಹೆಣ್ಮಕ್ಳಿಗೆ ಅಂತ ಹೇಳ್ತಾ ಇದ್ದಾರೆ. ಕೇಂದ್ರ ಸರ್ಕಾರದಿಂದ ಯಾವುದೇ ರೀತಿಯ ಉದ್ಯೋಗಾವಕಾಶ ಅನೌನ್ಸ್ಮೆಂಟ್ ಆದರೂ ಅದರಲ್ಲಿ 50% ಮಹಿಳೆಯರಿಗೆ ಇದ್ದೇ ಇರುತ್ತೆ ಉದ್ಯೋಗಾವಕಾಶ, ನೀವು ಮಹಿಳೆಯರು ಉದ್ಯೋಗನ ಪಡ್ಕೋಬೋದು ಅಂತ ಇಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಇದು ಕೂಡ ಒಂದು ಬೆಸ್ಟ್ ಅಂತ ಹೇಳ್ಬೋದು. ನೋಡಬೇಕು ನೆಕ್ಸ್ಟು ಚುನಾವಣೆ ಮುಗಿದ್ಮೇಲೂ ಇವೆಲ್ಲ ಮಾತುಗಳಿರುತ್ತಾ ಇರಲ್ವಾ ಅಂತ ನೋಡೋಣ. ನೆಕ್ಸ್ಟ್ ಇನ್ನೊಂದು ಏನು ಅಪ್ಡೇಟ್ ಅಂತ ಅಂದರೆ ಇನ್ನೊಂದು ಗ್ಯಾರಂಟಿ ಯಾವುದಂತ ನಾನು ಇಲ್ಲಿ ತಿಳಿಸ್ಕೊಡ್ತೀನಿ. ಈಗ ಹೆಚ್ಚು ಮಹಿಳೆಯರು ಕೆಲಸಕ್ಕೆ ಅಂತ ಹೊರಗಡೆ ಹೋದಾಗ PG, ಆಮೇಲೆ ಅದು ಅಲ್ಲಿ ಇಲ್ಲಿ ಇರ್ತಾರೆ, ರೂಮ್ಗಳೆಲ್ಲ ಮಾಡ್ಕೊಂಡಿರ್ತಾರೆ. ಅದಕ್ಕೋಸ್ಕರ ಮಹಿಳೆಯರಿಗೋಸ್ಕರನೇ ಜಿಲ್ಲೆಗಳಲ್ಲಿ ಹಾಸ್ಟೆಲ್ಗಳನ್ನ ನಿರ್ಮಾಣ ಮಾಡ್ತೀವಿ ಅಂತ ಇಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಮಹಿಳೆಯರಿಗೋಸ್ಕರ ಹಾಸ್ಟೆಲ್ಗಳನ್ನ ಓಪನ್ ಮಾಡ್ತೀವಿ ಅಂತ ಇಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಇದು ಕೂಡ ಒಂದು ಬೆಸ್ಟ್ ಅಂತ ಹೇಳ್ಬೋದು ಮಹಿಳೆಯರಿಗೆ. ಓಕೆ, ಇದು ಇಷ್ಟು 5 ಗ್ಯಾರಂಟಿ ಆಗಿರುತ್ತೆ. ಇದರಲ್ಲಿ ಯಾವುದೆಲ್ಲ ಕಾರ್ಯರೂಪಕ್ಕೆ ಬರುತ್ತೆ, ಯಾವುದೆಲ್ಲ ಕಾರ್ಯರೂಪಕ್ಕೆ ಬರಲ್ಲ ಅನ್ನೋದನ್ನ ನೋಡಬೇಕು. ಹಾಗೆ ನಿಮಗೆ ಯಾವ ಗ್ಯಾರಂಟಿ ಇಷ್ಟ ಆಯಿತು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ, ನಿಮ್ಗೆ ಯಾವ್ದಾದ್ರು ವಿಷಯದ ಬಗ್ಗೆ ಇನ್ಫಾರ್ಮೇಷನ್ ಬೇಕು ಅಂದರೆ ಕಮೆಂಟ್ ಮೂಲಕ ಕಮೆಂಟಲ್ಲಿ ಹಾಕಿ, ನಾನು ಅದ್ರ ಬಗ್ಗೆ ವೀಡಿಯೋ ಮಾಡಿ ನಿಮಗೆ ಇನ್ಫಾರ್ಮೇಷನ್ ತಿಳಿಸ್ತೀನಿ ಅದ್ರ ಬಗ್ಗೆ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಈ ವಿಷಯ ಯಾರಿಗೆ ಇಂಪಾರ್ಟೆಂಟ್ ಅಂಥವ್ರಿಗೆ ಶೇರ್ ಮಾಡಿ ಅಂತ ಹೇಳ್ತಾ, ಯಾರಿನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇವತ್ತಿನ ವೀಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you for watching. Bye bye, take care, love you all.